ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರ ಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ 22ನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತ ಅನಂತ ಪ್ರಣಾಮಗಳು. ಈ ಶುಭ ದಿನದಂದು ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಅಂಗಣ್ಮಾ ಜ್ಞಾಲತ್ತ ಅರಸರ್ ಅಭಿಮಾನ ಭಂಗಮಾಯ್ வந்து நின் பள்ளிக்கட்டில் கீழே சங்கமிருப்பார் போல் வந்து தலை பெய்தோம் கிங்கிணிவாய்ச் செய்த தாமரை பூ போலே சங்கண் சிறுச்சிறிதே எம்மேல் விழியாவோ திங்களும் ஆதித்யனும் எழுந்தான் போல் அங்கணிரண்டும் கொண்டு எங்கள் மேல் நோக்குதியேல் எங்கள் மேல் சாபம் இழிந்தேலோரெಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಕರಣಾಬ್ಧಿ ಹೇ ಕೃಷ್ಣ, ಭೂಮಂಡಲದೊಳಿರುವ ನರಪತಿಗಳೆಲ್ಲ ನಿನ್ನಿನ್ ಪರಾಜಿತರಾದರು. ಈರೇ ಬಾಹುಭಂಗ ಮೆಣಾಭಿಮಾನ ಭಂಗಿತರು ತವ ಮಂಚದಡಿ ನೆರೆದು ಬಳಿ ತೊರೆಯುತ್ತೆಮ್ಮ ಅಭಿಮಾನ ಅಹಂಕಾರಗಳ ನಿನ್ನ ಮೆರೆವ ಮಂಚದ ಕಾಲ ಕೆಳಗೆ ನೆರೆದೆಹವೆಮ್ಮ ಹರಿ ಶಶಿಗಳಂತೆಸೆವ ಕಂಗಳಿನ್ ಕರುಣದಿಂದೀಕ್ಷಿಸುತ್ತ ಪಾಪಗಳೆಯೈ. ಜ್ಞಾನಮಯನೂ ಪ್ರೇಮಮಯನೂ ಆದ ಶ್ರೀಕೃಷ್ಣ ಎಲ್ಲವೂ ಆಗಿ ಎಲ್ಲಕ್ಕೂ ಆಗಿ ಎಲ್ಲೇ ಇಲ್ಲದೆ ಎಮ್ಮವನಾದ ಪರಮಾತ್ಮನೆಂದು ಭಾವುಕಳಾಗಿ ವಿರಹಿಣಿಯಾದ ಗೋದೆ ತನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಅವನ ಸನ್ನಿಧಿ ಪಡೆದಳು. ಅವನನ್ನು ಪಡೆಯುವ ಸಲುವಾಗಿ ಹಾಡಲು ಹೊರಟಳು. ಅವಳ ಜೀವವೇ ಸಂಗೀತಮಯವಾಯಿತು. ಊತ್ತಮುಡೆಯಾಯ್ ಪೆರಿಯಾಯ್ ಉಲಗಿನಿಲ್ ತೋತ್ತಮಾಯ್ ನಿன்ற ಸುಡರೇ ಎಂದು ಸಾಹಿತ್ಯ ಕೂಡಿಸಿದಳು. ಅನುಪಲ್ಲವಿ ಹಾಡಿ ರಸ ಕೊಟ್ಟಳು. ಶ್ರೀಕೃಷ್ಣ ಕಣ್ತೆರೆದು ನೋಡಿ ಮುಗುಳ್ನಗೆ ನಕ್ಕು ಏನು ಬೇಕೆಂದು ಕೇಳಿದ. ಎದ್ದು ಕೂತ ಅವನ ಅಂದವೇ ಅಂದ. ಗೋದೆ ಏನು ಬೇಕೆಂಬುದನ್ನೇ ಮರೆತು ಬಿಟ್ಟಳು. ಭಾವನಾ ಪ್ರಪಂಚದಲ್ಲಿ ಮುಳುಗಿ ಹೋದಳು. ಶ್ರೀಯಪತಿಯಾದ ಸರ್ವೇಶ್ವರನನ್ನು ಒಬ್ಬ ಚೇತನನು ಶರಣು ಹೊಂದುವಾಗ ತನ್ನ ಅನನ್ಯಗತಿತ್ವವನ್ನು ಆಕಿಂಚನ್ಯವನ್ನು ಮುಂದಿಟ್ಟುಕೊಂಡೇ ಶರಣು ಹೊಂದಬೇಕು. ಮುಖ್ಯವಾಗಿ ಅವನು ಅನ್ಯ ಶೇಷತ್ವದಿಂದ ದೂರನಾಗಬೇಕು.
ಅದಾಗಿ ಈ ಜೀವನು ತನಗೋ ಅಥವಾ ಇನ್ಯಾರಿಗೋ ಸೇರಿದುದಲ್ಲ, ಭಗವಂತನಿಗೇ ಸೇರಿದ ಸ್ವತ್ತು ಎನ್ನುವ ಜ್ಞಾನ ಅವಶ್ಯವಾಗಿ ಇರಬೇಕು. ಆಗಷ್ಟೇ ಆತ್ಮಶ್ರೇಯಸ್ಸು ಸಿದ್ಧಿಸುವುದು. ಇದನ್ನೇ ಈ ಪಾಶುರದಲ್ಲಿ ಗೋದೆ ತಿಳಿಸಿದ್ದಾಳೆ. ನಾವು ನಮ್ಮ ದೇಹಬಂಧುಗಳನ್ನೆಲ್ಲ ಬಿಟ್ಟು ಬಂದಿರುವೆವು. ನೀ ನಮ್ಮನ್ನು ಅನುಗ್ರಹಿಸಿದಲ್ಲಿ ನಿನಗೆ ಆಶ್ರಿತ ರಕ್ಷಕ ಎನ್ನುವ ಶ್ರೇಯಸ್ಸು ಉಂಟಾಗುವುದು. ಒಂದು ಪಕ್ಷ ನೀನು ಕೊಡದೇ ಹೋದರೂ ನಾವು ಬಿಟ್ಟು ಬಂದ ಜಾಗಕ್ಕೆ ಮರಳಿ ಹೋಗೆವು ಎನ್ನುತ್ತಾರೆ ಗೋಪಿಯರು. ಶಾಸ್ತ್ರೀಯ ರೀತ್ಯ ಇದನ್ನು ಅನನ್ಯಾರ್ಹ ಶೇಷತ್ವ ಎಂದು ಹೇಳಲಾಗಿದ್ದು, ಈ ಪದ್ಯದ ಸಾರವೇ ಇದಾಗಿದೆ. ಅಂಗಣ್ಮಾ ಜ್ಞಾಲತ್ತ ಅರಶರ್ ಅಭಿಮಾನ ಭಂಗಮಾಯ್ ವಂದನಿನ್ ಪಳ್ಳಿಕ್ಕಟ್ಟಿಲ್ ಕೀಳೇ ಶಂಗಮಿರುಪ್ಪಾರ್ ಪೋಲ್. ಬ್ರಹ್ಮ ಮೊದಲಾದ ರಾಜಮಹಾರಾಜರು ಭಗವತ್ಕಟಾಕ್ಷದ ಲವಲೇಶದಿಂದಲೇ ರಾಜಪದವಿಯನ್ನು ಪಡೆದರೆಂಬುದಂತೂ ನಿಸ್ಸಂಶಯ. ಆದಾಗ್ಯೂ ಇವರು ಪರಮಾತ್ಮನ ಪಾದಾರವಿಂದವನ್ನು ಮರೆತವರಾಗಿ ಪೌಂಡ್ರುಕ ವಾಸುದೇವಾದಿಗಳಂತೆ ಗರ್ವಭರಿತರಾಗಿ ನಾನಾವಿಧ ಕ್ಲೇಶಗಳನ್ನು ಅನುಭವಿಸಿ ಕೊನೆಯಲ್ಲಿ ಸೋಹಂ ಎಂಬ ಅಹಂಕಾರಿಕ ಸ್ಥಾನವನ್ನು ಬಿಟ್ಟು ದಾಸೋಹಂ ಎಂಬ ಸ್ವರೂಪಾನುರೂಪ ಸ್ಥಾನದಲ್ಲಿ ನಿರತರಾಗಿ ಕೃಷ್ಣನ ಸನ್ನಿಧಿಗೆ ಗುಂಪು ಗುಂಪಾಗಿ ಬಂದು ಶರಣು ಹೊಂದುತ್ತಾರೆ. ಭರತನು ಉತ್ತಮ ಅಧಿಕಾರಿ, ಅವನಂತಹ ರಾಮಭಕ್ತನಿಲ್ಲ. ಹಾಗಿದ್ದರೂ ಸ್ವಲ್ಪ ಕಾಲ ರಾಮನನ್ನು ಬಿಟ್ಟು ತನ್ನ ತಾತನ ಮನೆಗೆ ಹೋಗಿದ್ದ ಕಾರಣ ಹಲವು ತೊಂದರೆಗಳನ್ನು ಅವನು ಎದುರಿಸುವಂತಾಯಿತು. ಲಕ್ಷ್ಮಣನು ರಾಮನನ್ನು ಬಿಟ್ಟು ಕ್ಷಣಕಾಲವೂ ದೂರಾಗದೇ ಇದ್ದಿದ್ದರಿಂದ ಕೈಂಕರ್ಯ ಎನ್ನುವ ಶ್ರೇಯಸ್ಸು ಅವನಿಗೆ ಲಭಿಸಿತು. ಒಂದು ತಲೆಪೆಯ್ದು ಸಿಗದೇ ಇರುವ ಸಂಪತ್ತು ಸಿಕ್ಕಿದಾಗ ಆನಂದ ಪಡುವಂತೆ ಕೃಷ್ಣ ಎನ್ನುವ ಸಂಪತ್ತು ಅದಾಗಿ ಮಹಾನಿಧಿಯೇ ದೊರಕಿತು ಎಂದು ಸಂತೋಷಪಡುತ್ತಿದ್ದಾರೆ ಗೋಪಿಯರು. ಕೃಷ್ಣನ ಹಿರಿಮೆಯನ್ನೂ ತಮ್ಮ ಕಿರಿಮೆಯನ್ನು ಇಲ್ಲಿ ಹೇಳಿ ತೋರಿಸುತ್ತಿದ್ದಾರೆ. ಸೀತಾಲಕ್ಷ್ಮಣರೊಡಗೂಡಿ ಚಿತ್ರಕೂಟದಲ್ಲಿದ್ದ ಶ್ರೀರಾಮನನ್ನು ಕಂಡು ಹೇಗಾದರೂ ಮಾಡಿ ಶ್ರೀರಾಮನನ್ನು ಒಪ್ಪಿಸಿ ಅಯೋಧ್ಯೆಗೆ ಮರಳಿ ಕರೆದೊಯ್ಯಬೇಕು ಎಂದು ದೃಢ ನಿರ್ಧಾರದೊಂದಿಗೆ ರಾಮನನ್ನು ಕಾಣಲು ತನ್ನ ಸಪರಿವಾರ ಸಮೇತ ಚಿತ್ರಕೂಟಕ್ಕೆ ತಲುಪಿದ ಭರತನು ಆ ಸ್ಥಳಕ್ಕೆ ತಲುಪಿದೆನು ಎಂಬ ಅತೀವ ಸಂತೋಷದೊಂದಿಗೆ ಇನ್ನೇನು ರಾಮನನ್ನು ದರ್ಶಿಸುವ ಭಾಗ್ಯವು ದೊರಕುವುದು ಎನ್ನುವ ಕಾತರದೊಂದಿಗೆ ಸ್ಮತಂ ದೇಶಂ ಭರದ್ವಾಜೋಯಮಬ್ರವೀತ್ ಮನ್ಯೇ ಪ್ರಾಪ್ತಃ. ಅದಾಗಿ ಭರದ್ವಾಜರು ಹೇಳಿದ ರಾಮನಿರುವ ಸ್ಥಳವನ್ನು ನಾವು ಬಂದು ಸೇರಿದೆವು. ಪಾಪ ತುಂಬಿದ ನಮಗೆ ರಾಮಪ್ರಾಪ್ತಿಯಾಗುವುದೇ ಎಂದು ಭರತನು ಶತ್ರುಘ್ನನ ಬಳಿ ಹೇಳಿದಂತೆ ನಾವು ನಿನ್ನನ್ನು ಕಾಣುವ ಆತುರದಿಂದ ನಿನ್ನ ಮನೆಯ ದ್ವಾರದ ಬಳಿ ಬಂದು ನಿಂತಿರುವೆವು. ಒಂದು ತಲೆ ಪೇಯ್ದು ಎನ್ನುತ್ತಿದ್ದಾರೆ ಗೋಪಿಯರು.
ಅನ್ನಲಮುಡೆಯೊರುವನೈ ನಣುಹಿನಂ ನಾಮೋ ಎಂದು ಆಳ್ವಾರರು ಹೇಳಿದಂತೆ ಇವರುಗಳು ತಮಗೆ ಕೃಷ್ಣಪ್ರಾಪ್ತಿಯಾಗುವನೇ ಎಂಬ ಭಾವನೆಯೊಂದಿಗೆ ಅವನಲ್ಲಿ ಶರಣು ಹೊಂದಿದ್ದಾರೆ. ವಾನರಾಣಾಂ ನರಾಣಾಂ ಚ ಕಥಾಮಾಸೀತ್ ಸಮಾಗಮಃ. ಸೀತೆ ಹನುಮಂತನನ್ನು ನೋಡಿ, ಕಾಡಿನಲ್ಲಿ ಬಾಳುವ ವಾನರ ಜಾತಿಯಾದ ನಿಮಗೂ ಮನುಷ್ಯಶ್ರೇಷ್ಠನಾದ ರಾಮನಿಗೂ ಹೇಗೆ ಸ್ನೇಹವಾಯಿತು ಎಂದು ಕೇಳಿದಾಗ ಅದಕ್ಕೆ ಹನುಮಂತನು ರಾಮಸುಗ್ರೀವಯೋ ಐಕ್ಯಂ ದೇವಿ ಏವಂ ಸಮಜಾಯತ ಹನುಮಂತಂ ಚ ಮಾ ವಿದ್ಧಿ ತಯೋರ್ದೂತಂ ಇಹಾಗತಂ. ರಾಮನು ನಮ್ಮಲ್ಲಿ ಸ್ನೇಹ ಮಾಡಲು ಕಾರಣ ಒಂದೂ ನನಗೆ ತಿಳಿಯದು. ಏವಂ ಸಮಜಾಯತ, ಹೇಗೆ ಉಂಟಾಯಿತು ಎಂದು ಮಾತ್ರ ಹೇಳಬಲ್ಲೆ. ಅದು ಅವನು ನಿರ್ಹೇತುಕವಾಗಿ ನಮ್ಮ ಮೇಲೆ ಕೃಪೆಯನ್ನು ಮಾಡಿದ್ದಾನೆ. ಅಂತಃಪುರದ ದಿವ್ಯಮಹಿಷಿಯಾದ ನಿಮ್ಮಲ್ಲಿ ದೂತನಾಗಿ ಒಡಹುಟ್ಟಿದವನಾದ ಲಕ್ಷ್ಮಣನನ್ನು ಕಳುಹಿಸಬಹುದಿತ್ತು, ಅಥವಾ ವಾನರಶ್ರೇಷ್ಠ ಸುಗ್ರೀವನನ್ನೋ ಇಲ್ಲವೇ ಅಂಗದನನ್ನೋ ಕಳುಹಿಸಬಹುದಿತ್ತು. ಆದರೆ ಸುಗ್ರೀವನಿಗೆ ಅಡಿಯಾಳುಗಳಲ್ಲಿ ಒಬ್ಬನಾದ ನನ್ನನ್ನು ಕಳುಹಿಸುವಷ್ಟು ಹತ್ತಿರದ ಸ್ನೇಹ ಉಂಟಾಗಿದೆ ದೇವಿ. ಇದು ಅವನ ನಿರ್ಹೇತುಕ ಕೃಪೆಯಲ್ಲದೆ ಇನ್ನೇನು ಎನ್ನುತ್ತಾನೆ ಹನುಮಂತ. ಅದೇ ರೀತಿ ಗೋಪಿಯರು ಇಲ್ಲಿ ಬಂದು ನಿನ್ನನ್ನು ಪಡೆಯುವ ಪುಣ್ಯವೂ ನಮ್ಮ ಬಳಿ ಇಲ್ಲ. ನಿನ್ನ ನಿರ್ಹೇತುಕ ಕೃಪೆಯಿಂದ ನೀನಿರುವ ಸ್ಥಳಕ್ಕೆ ನಾವು ಬಂದು ಸೇರಿದೆವು. ಬಂದು ತಲೆಪೆಯ್ದು ನಿನ್ನನ್ನು ಬಿಟ್ಟು ದೂರವಿದ್ದ ನಾವುಗಳು ಸುಗ್ರೀವನು ರಾಮನೊಂದಿಗೆ ಆತ್ಮೀಯ ಸ್ನೇಹವನ್ನು ಗಳಿಸಿದಂತೆಯೇ ನಿನ್ನ ಆತ್ಮೀಯ ಸಂಬಂಧವನ್ನು ಪಡೆದೆವು ಎನ್ನುತ್ತಿದ್ದಾಳೆ. ಕಿಂಗಿಣಿವಾಯ್ ಚೈದ ತಾಮರೈ ಪೂಪೋಲೆ. ಆದಿತ್ಯನನ್ನು ಕಂಡಾಗ ಅರಳುವ ತಾವರೆ ಹೂವಿನಂತೆ ಶಂಗಣ್ ಶರಣು ಹೊಂದಲು ಬಂದಿರುವ ನಮ್ಮನ್ನು ಕಂಡು ವಾತ್ಸಲ್ಯದಿಂದ ಕೂಡಿದ ನಿನ್ನ ಕೆಂದಾವರೆಯಂತ ಕೆಂಪಗಿರುವ ಕೆಂಗಳನ್ನು ಅರಳಿಸಿ ಶಿರುಚ್ಚಿರಿದೇ ಸ್ವಲ್ಪ ಸ್ವಲ್ಪವಾಗಿ ಎಮ್ಮೇಲ್ ವಿಳಿಯಾವೋ, ನಮ್ಮನ್ನು ಕಟಾಕ್ಷಿಸಬೇಕು. ನಿನ್ನ ಪರಿಪೂರ್ಣ ಕಟಾಕ್ಷವನ್ನು ನೀಡಿ ನಮ್ಮನ್ನು ಕೃತಾರ್ಥರನ್ನಾಗಿಸು. ತಿಂಗಳು ಆದಿತ್ಯನು ಇಳುಂದಾನ್ ಪೋಲ್. ಸೂರ್ಯ ಚಂದ್ರರು ಒಟ್ಟಿಗೆ ಉದಯಿಸುವುದು ಉಂಟೆ? ಅದು ಪರಮಾಶ್ಚರ್ಯದ ಮಾತಲ್ಲವೇ ಎಂದರೆ ಅಘಟಿತ ಘಟನಾ ಸಾಮರ್ಥ್ಯ ಹೊಂದಿರುವ ಮಾಯನ್ ಅದಾಗಿ ಆಶ್ಚರ್ಯ ಚೇಷ್ಟಿತ ಭೂತನಾದ ಭಗವಂತನ ವಿಷಯದಲ್ಲಿ ಎಲ್ಲವೂ ಸಾಧ್ಯ. ಅದು ಹೇಗೆ ಎಂದರೆ, ಏಕಕಾಲದಲ್ಲಿ ತನ್ನ ಶತ್ರುಗಳಾದ ಹಿರಣ್ಯ ರಾವಣಾದಿಗಳಿಗೆ ಸೂರ್ಯನಂತೆ ತಾಪವನ್ನು, ತನ್ನ ಆಶ್ರಿತರಾದ ಪ್ರಹ್ಲಾದ ವಿಭೀಷಣಾದಿಗಳಿಗೆ ಚಂದ್ರನಂತೆ ತಂಪನ್ನೂ ನೀಡುವ ಸಾಮರ್ಥ್ಯ ಹೊಂದಿದವನನ್ನು ಕಂಡು ತಿಂಗಳಂ ಆದಿತ್ಯನುಂ ಎಳುಂದಾನ್ ಪೋಲ್. ತಿಂಗಳ್ ಅಂದರೆ ಚಂದ್ರ, ಆದಿತ್ಯ ಅಂದರೆ ಸೂರ್ಯ, ಎಳುಂದಾನ್ ಪೋಲ್ ಇಬ್ಬರೂ ಒಟ್ಟಿಗೆ ಉದಯಿಸಿದಂತಿರುವ ಆ ನಿನ್ನ ಅಂಗಣ್ ಇರಂಡುಂ ಕೊಂಡು ಎರಡೂ ದಿವ್ಯವಾದ ಕಣ್ಗಳಿಂದ ಪ್ರಹ್ಲಾದ ವಿಭೀಷಣಾದಿಗಳಿಗೆ ಕಟಾಕ್ಷಿಸಿದಂತೆ ಎಂಗಳ್ ಮೇಲ್ ನೋಕ್ಕುದಿಯೇಲ್, ನಮ್ಮನ್ನೂ ಪರಿಪೂರ್ಣವಾಗಿ ಕಟಾಕ್ಷಿಸಬೇಕು. ತತ್ರ ಗೋವಿಂದ ಮಾಸೀನಂ ಪ್ರಸನ್ನಾದಿತ್ಯ ವರ್ಚಸಾಂ ಎನ್ನುವಂತೆ ನಮ್ಮ ಅಜ್ಞಾನ ಅಂಧಕಾರವನ್ನಷ್ಟೇ ಅಲ್ಲ, ನಮ್ಮ ವಿರಹತಾಪವನ್ನೂ ಹೋಗಲಾಡಿಸುವಂಥ ವರ್ಚಸ್ಸನ್ನು ಹೊಂದಿದವನನ್ನು ಚಂದ್ರಮಾ ಮನಸೋಜಾತಃ ಚಕ್ಷೋ ಸೂರ್ಯೋ ಅಜಾಯತ, ಅದಾಗಿ ಮನಸ್ಸಿನಿಂದ ಚಂದ್ರನೂ ಕಣ್ಣಿನಿಂದ ಸೂರ್ಯನೂ ಉದಯಿಸಿದನು ಎನ್ನುವ ಪುರುಷ ಸೂಕ್ತದ ವಾಕ್ಯದಂತೆ ತಿಂಗಳು ಆದಿತ್ಯನು ಇಳುಂದಾನ್ ಪೋಲ್ ಅಂಗಣಿರಂಡು, ಚಂದ್ರ ಸೂರ್ಯರು ಉದಯಿಸಿದಂತಿರುವ ಎರಡು ಸುಂದರವಾದ ಕಣ್ಗಳು ಎಂದು ಭಗವಂತನ ಕಣ್ಣಿನಂದವನ್ನು ಕಾವ್ಯಮಯವಾಗಿ ವರ್ಣಿಸುತ್ತಿದ್ದಾಳೆ ಗೋದೆ. ಚಂದ್ರಕಾಂತಾನನಂ ರಾಮವತೀವ ಪ್ರಿಯದರ್ಶನಂ, ಚಂದ್ರನಂತೆ ಸುಂದರವಾದ ವದನಾರವಿಂದವನ್ನು ಹೊಂದಿದವನು, ಅತ್ಯಂತ ಪ್ರೇಮಪೂರಿತ ನೋಟವನ್ನು ಹೊಂದಿದವನೂ ಆದ ಶ್ರೀರಾಮನನ್ನು ದಶರಥನು ಕಂಡನು ಎನ್ನುವ ಶ್ರೀರಾಮಾಯಣದ ಮಾತಿನಂತೆ ನಾವುಗಳು ನಿನ್ನ ಕೆಂದಾವರೆಯಂಥ ಮೊಗದಲ್ಲಿ ಸೂರ್ಯಚಂದ್ರರಂತಿರುವ ವಾತ್ಸಲ್ಯಮಯವಾದ ಎರಡು ಅಂದದ ಕಂಗಳನ್ನು ಕಂಡೆವು ಎಂದು ವರ್ಣಿಸುತ್ತಿದ್ದಾಳೆ ಗೋದೆ. ಎಂಗಳ್ ಮೇಲ್ ಶಾಪಂ ಇಳಂದೇಲೂರ್. ಮಂತ್ರಸಿದ್ಧಿ ಹೊಂದಿರುವ ಒಬ್ಬನ ಕಣ್ಣಿನ ದೃಷ್ಟಿಯಿಂದಲೇ ವಿಷವು ನೀಗುವಂತೆ ನಿನ್ನ ತಂಪಾದ ಕಟಾಕ್ಷದಿಂದ ನಮ್ಮ ಪಾಪವೆಲ್ಲ ನೀಗಿ ಆತ್ಮಶ್ರೇಯಸ್ಸು ಉಂಟಾಗಬೇಕು ಎಂದು ಪ್ರಾರ್ಥಿಸುತ್ತಿದ್ದಾರೆ ಗೋಪಿಯರು. ಭಗವಂತ ಒಬ್ಬನಿಗೇ ಸ್ವಂತವಾದವನು ಈ ಜೀವನು, ತನಗೂ ಅಲ್ಲ ಇನ್ಯಾರಿಗೂ ಅಲ್ಲ ಎಂಬುದೇ ಅನನ್ಯಾರ್ಹ ಶೇಷತ್ವ ಎಂಬುದನ್ನು ಈ ಪಾಶುರದ ಮೊದಲಿನಲ್ಲಿ ಹೇಳಿದ್ದೆ. ಇದು ಇರುವವನಿಗೆ ಮಾತ್ರವೇ ಭಗವಂತನ ಕೃಪೆ ಸಿದ್ಧಿಸುವುದು. ಓಂ ಎನ್ನುವ ಪ್ರಣವದಲ್ಲಿ ಈ ಅರ್ಥವನ್ನೇ ಹೇಳಲಾಗಿದೆ. ಇದರಲ್ಲಿ ತಿಳಿಸಿರುವ ಎರಡು ವಿಷಯದಲ್ಲಿ ಭಗವತ್ ಶೇಷತ್ವಕ್ಕಿಂತ ಅನ್ಯಶೇಷತ್ವವನ್ನು ಕಳಚಿಕೊಳ್ಳುವುದೇ ಪ್ರಧಾನವಾಗಿದೆ. ಮರಂದುಂ ಪುಳಂದೋರಾ ಮಾಂದರ್ ಎನ್ನುವ ಆಳ್ವಾರರ ಮಾತಿನಂತೆ ಮರೆತೂ ಇನ್ನೊಬ್ಬರಿಗೆ ಶೇಷ ಅದಾಗಿ ದಾಸರಾಗಕೂಡದು. ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರನಾಮದ ವೆಂಕಟರಮಣ ಎನ್ನುವ ದಾಸರ ವಾಣಿಯಂತೆ ಭಗವಂತನ ಪಾದದಡಿಯಲ್ಲಿ ದಾಸತ್ವವನ್ನು ಹೊಂದಬೇಕು. ಬೇರೆಯವರಿಗೆ ಮೀಸಲಿಟ್ಟ ವಸ್ತುವನ್ನು ಭಗವಂತನು ಎಂದಿಗೂ ಸ್ವೀಕರಿಸನು. ಬೇರಾರಿಗೂ ಅಲ್ಲದೆ ಕೇವಲ ಕೃಷ್ಣನಿಗಾಗಿ ಎಂದು ವಿಷಭರಿತ ಹಾಲನ್ನು ಪೂತನೆಯು ತಂದದ್ದರಿಂದಲೇ ಪೇಚ್ಚೆ ಮೊಲೆಯುಂಡ ಎನ್ನುವಂತೆ ಕೃಷ್ಣನು ಅವಳ ಮೊಲೆಯುಂಡ. ಅಂತೆಯೇ ಸ್ತ್ರೀತ್ವಾಭಿಮಾನ ಭಗ್ನರಾದ ಗೋಪಿಯರಾದ ನಾವುಗಳು ಪತಿಗೃಹೇ ತವದಾಸ್ಯ ಮಪೀಕ್ಷಮಂ ಎಂಬಂತೆ ಅನ್ಯಶೇಷತ್ವವನ್ನು ಕಳಚಿಕೊಂಡು ನಮ್ಮ ಬಂಧುಗಳು, ಮನೆ, ಮಠ ಇತ್ಯಾದಿಗಳನ್ನು ಬಿಟ್ಟು ನಿನಗೆ ನಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡು ತಲೆಬಾಗಿ ನಿನ್ನಲ್ಲಿ ಶರಣಾಗಿದ್ದೇವೆ. ನಮ್ಮ ಪಾಪಗಳೆಲ್ಲ ಕಳೆಯುವಂತೆ ನಮ್ಮನ್ನು ಕಟಾಕ್ಷಿಸಿ ನಮ್ಮನ್ನು ಸ್ವೀಕರಿಸಿ ಕೃತಾರ್ಥನಾಗು ಎಂದು ಈ ಪಾಶುರದಲ್ಲಿ ಪ್ರಾರ್ಥಿಸುತ್ತಿದ್ದಾರೆ ಗೋದೆ ಗೋಪಿಯರು.
ಅವರ ಈ ಪ್ರಾರ್ಥನೆಯನ್ನು ಭಗವಂತ ಆಲಿಸಿ ಅವರನ್ನು ಸ್ವೀಕರಿಸಿದನೇ ಎಂಬುದನ್ನು ಮುಂದಿನ ಪಾಶುರದಲ್ಲಿ ನೋಡೋಣ. ಈಗ ಈ ಪಾಶುರಕ್ಕೆ ಹೊಂದಿದಂತೆ ವಿಶೇಷಾರ್ಥವನ್ನು ಅನುಭವಿಸೋಣ. ಅಂಗಣ್ಮಾ ಜ್ಞಾಲತ್ತು ಅರಸರ್ ಅಭಿಮಾನ ಭಂಗಮಾಯ್ ವಂದನಿನ್ ಪಳ್ಳಿಕ್ಕಟ್ಟಿಲ್ ಕೀಳೆ ಶಂಗಮಿರುಪ್ಪಾರ್ ಪೋಲ್ ಒಂದು ತಲೆಪ್ಪೆಯ್ದೋಂ. ಮಾಯಾವಾದಿ ಭುಜಂಗ ಭಂಗ ಗರುಡ ತ್ರೈವಿದ್ಯ ಚೂಡಾಮಣಿ ಎನ್ನುವಂತೆ ನಾಸ್ತಿಕರನ್ನು ಮಾಯಾವಾದಿಗಳನ್ನು ಅವರ ಅಭಿಮಾನ ಭಂಗವಾಗುವಂತೆ ಮಾಡಿ ಭಗವಂತನ ಶ್ರೀಪಾದದಡಿಯಲ್ಲಿ ದಾಸತ್ವವನ್ನು ಸ್ವೀಕರಿಸುವಂತೆ ಮಾಡಲು ಅವತರಿಸಿದವರೇ ಆಚಾರ್ಯ ಭೂಪತಿ ಎನಿಸಿಕೊಂಡ ಆಚಾರ್ಯ ಶ್ರೀ ರಾಮಾನುಜರು. ಅಹಂಕಾರ ಮಮಕಾರಗಳಿಗೆ ದಾಸರಾಗಿದ್ದ ಚೇತನರನ್ನು ಅವುಗಳಿಂದ ದೂರಾಗಿಸಿ ಶಂಗಣ್ ಶಿರುಚಿರಿದೇ ಎಮ್ಮೇಲ್ ವಿಳಿಯಾವೋ ಎನ್ನುವಂತೆ ಮೊದಲು ಸಾಮಾನ್ಯ ವಿಷಯಗಳನ್ನು ತಿಳಿಸಿ ನಂತರ ನಿಧಾನವಾಗಿ ಕಷ್ಟವಾದ ಶಾಸ್ತ್ರಾರ್ಥಗಳನ್ನು ತಿಳಿಸಿ ಸುಲಭವಾದ ರೀತಿಯಲ್ಲಿ ಅರ್ಥೈಸಿ ಹೇಳಿ ಜ್ಞಾನೋಪದೇಶವನ್ನು ನೀಡಿ ಅವರ ಪಾಪಗಳೆಲ್ಲ ನಶಿಸಿ ಹೋಗುವಂತೆ ಅಂಗಣ್ ಇರಂಡುಂ ಕೊಂಡು ಎಂಗಳ್ ಮೇಲ್ ನೋಕುದಿಯೇಲ್ ಎಂಗಳ್ ಮೇಲ್ ಶಾಪಂ ಇಳುಂದೇಲೋರ್ ಎಂದು ನಮ್ಮ ಪರವಾಗಿ ನೈಜಾನುಸಂಧಾನ ಮಾಡಿ ಭಗವದನುಗ್ರಹ ಪ್ರಾಪ್ತಿಯಾಗುವಂತೆ ಮಾಡಲು ಅವತರಿಸಿದವರೇ ಜಗದಾಚಾರ್ಯರಾದ ಶ್ರೀರಾಮಾನುಜರು. ಇಂತಹ ಶ್ರೇಷ್ಠತಮ ಆಚಾರ್ಯರಾದ ಜಗದಾಚಾರ್ಯ ಶ್ರೀರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಭಗವತ್ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.